Hi guys, welcome back to my channel. So ಈ ವ್ಲಾಗಲ್ಲಿ ವರಮಹಾಲಕ್ಷ್ಮಿಹಬ್ಬಕ್ಕೆ ಸುಲಭವಾಗಿ ಹೇಗೆ ಸ್ಯಾರಿ ಡ್ರೇಪಿಂಗ್ನ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲನೇದಾಗಿ ನಾನಿಲ್ಲಿ ಮಣೆನ ಬಳಸ್ಕೊತಾ ಇದ್ದೀನಿ. ಹಾಗೆ ಅಕ್ಕಿ ತುಂಬಿರುವಂತಹ ತಟ್ಟೆ ಕೂಡ ಅದ್ರ ಮೇಲೆ ಇಟ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ಒಂದು ಸ್ಟೀಲ್ ಬಿಂದಿಗೆನ ಇಟ್ಕೊಳ್ತಾ ಇದ್ದೀನಿ. ಅದು ಅಲ್ಲಾಡದೇ ಇರುವಂಥ ರೀತಿಯಲ್ಲಿ ನಾನು ಅಕ್ಕಿನ ತುಂಬಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಡಬಲ್ ಟೇಪ್ ಸಹಾಯದಿಂದ ಮತ್ತೊಂದು ಬಿಂದಿಗೆನ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಅದು ಅಲ್ಲಾಡದೇ ಇರುವಂತಹ ರೀತಿಯಲ್ಲಿ ನಾನು ಅಕ್ಕಿನ ತುಂಬಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬಿದಿರು ದಬ್ಬೆಯನ್ನು ಬಟ್ಟೆಯ ದಾರದ ಸಹಾಯದಿಂದ ಬಿಂದಿಗೆಯ ಕುತ್ತಿಗೆಗೆ ಬಿಗಿಯಾಗಿ ಕಟ್ಕೊಳ್ತಾ ಇದ್ದೀನಿ. ಇದಾದ ನಂತರ ನಾನು ಇಲ್ಲಿ ಸೀರೆನ ಅರ್ಧ ಭಾಗಕ್ಕೆ ಮಡಚ್ಕೊಂಡು ನಂತರ ಸಣ್ಣದಾಗಿ ನೆರಿಗೆನ ಇಟ್ಕೊಳ್ತಾ ಹೋಗ್ತಾ ಇದ್ದೀನಿ. ನೀವಿಲ್ಲಿ ನೋಡ್ಬೋದು ಹೇಗೆ ಅಂತ. ಕಷ್ಟ ಆದಲ್ಲಿ ಬಟ್ಟೆ ಕ್ಲಿಪ್ಪಿನ ಸಹಾಯದಿಂದ ಲಾಕ್ ಮಾಡ್ಕೊಳ್ಳಿ. ಅದೇ ರೀತಿ ಸೀರೆಯ ಮುಕ್ಕಾಲು ಭಾಗದಷ್ಟು ನೆರಿಗೆನ ಇಟ್ಕೊಳ್ಬೇಕಾಗತ್ತೆ. ನೆರಿಗೆ ಇಟ್ಕೊಂಡಷ್ಟು ನಿಮಗೆ ನೋಡೋಕ್ಕೆ ಚಂದವಾಗಿ ಕಾಣುತ್ತೆ. ಮುಕ್ಕಾಲು ಭಾಗದಷ್ಟು ಸೀರೆಯನ್ನು ನೆರಿಗೆ ಇಟ್ಕೊಂಡ ನಂತರ ನಾವಿಲ್ಲಿ ಸೆರಗಿನ ಭಾಗ ಕೂಡ ನೆರಿಗೆ ಇಟ್ಕೊಳ್ಬೇಕಾಗತ್ತೆ. ಇದನ್ನು ಬಟ್ಟೆಯ ಕ್ಲಿಪ್ಪಿನ ಸಹಾಯದಿಂದ ಲಾಕ್ ಮಾಡ್ಕೊಳ್ಳಿ. ಇದಾದ ನಂತರ ನಾನಿಲ್ಲಿ ಬ್ಲೌಸ್ ಪೀಸನ್ನು ಕೂಡ ಕೈಗಳಿಗೆ ಸುತ್ಕೊಳ್ತಾ ಇದ್ದೀನಿ. ಈ ರೀತಿ ಸುತ್ತಕೊಂಡು ಗುಂಪಿನ ಸಹಾಯದಿಂದ ಲಾಕ್ ಮಾಡ್ಕೊಳ್ಳಿ. ನಾನಿಲ್ಲಿ ಸುತ್ತಿಟ್ಟಿರುವಂತಹ ಕೈಗಳನ್ನು ಹಿಂಭಾಗದಿಂದ ಮುಂಭಾಗಕ್ಕೆ ಇಟ್ಕೊಳ್ತಾ ಇದ್ದೀನಿ. ನಂತರ ಸಣ್ಣದಾಗಿ ನೆರಿಗೆ ಇಟ್ಕೊಂಡಿರುವಂತಹ ಸೀರೆಯನ್ನು ಸ್ಟೀಲ್ ಬಿಂದಿಗೆಯ ಕುತ್ತಿಗೆಗೆ ಕಟ್ಕೊಳ್ಬೇಕಾಗತ್ತೆ. ನೀವಿಲ್ಲಿ ಬಟ್ಟೆ ದಾರದ ಸಹಾಯದಿಂದ ಟೈಟಾಗಿ ಬಿಗಿಯಾಗಿ ಕಟ್ಕೊಳ್ಬೇಕಾಗತ್ತೆ. ನಂತರ ನೀವು ಸೀರೆ ನೆರಿಗೆಗಳನ್ನು ಸರಿ ಮಾಡ್ಕೊಳ್ಬೇಕಾಗತ್ತೆ. ಇದಾದ ನಂತರ ನೆರಿಗೆ ಇಟ್ಕೊಂಡಿರುವಂತಹ ಸೆರಗಿನ ಭಾಗವನ್ನು ಹಿಂಭಾಗದಿಂದ ಮುಂಭಾಗಕ್ಕೆ ಈ ರೀತಿಯಲ್ಲಿ ಸರಿ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನೀವು ಅಲಂಕಾರಕ್ಕೋಸ್ಕರ ನಿಮ್ಮ ಹತ್ರ ಇರುವಂತಹ ವಸ್ತುಗಳನ್ನೇ ಬಳಸ್ಕೊಳ್ಬೋದು. ನಾನಿಲ್ಲಿ ಸೊಂಟಕ್ಕೆ ದಾಬನ್ನು ಬಳಸ್ಕೊತಾ ಇದ್ದೀನಿ. ಹಾಗೆ ಕುತ್ತಿಗೆಗೆ ನಾನಿಲ್ಲಿ ಒಂದು ಪುಟ್ಟ ಚೈನನ್ನು ಕೂಡ ಬಳಸ್ಕೊತಾ ಇದ್ದೀನಿ. ಹಾಗೆ ನಾನಿಲ್ಲಿ ಹೂವಿನ ಹಾರ ಬದಲು ಬೆಳ್ಳಿ ಹಾರ ಕೂಡ ಬಳಸ್ಕೊಂಡಿದ್ದೀನಿ. ಹಾಗೆ ನಮ್ಮ ಬಳಿ ಇರುವಂತಹ ತೋಮಾಲೆ ಕೂಡ ನಾನು ಬಳಸ್ಕೊಂಡಿದ್ದೀನಿ. ನೋಡ್ಬೋದು ಎಷ್ಟು ಚಂದವಾಗಿ ಕಾಣ್ತಿದೆ ಅಂತ. ನಂತರ ಲಕ್ಷ್ಮೀ ದೇವಿಯ ಮುಖವಾಡನ ಬಳಸ್ಕೊತಾ ಇದ್ದೀನಿ. ಹಾಗೆ ಪ್ರಭಾವಳಿ ಕೂಡ ಬಳಸ್ಕೊಂಡಿದ್ದೀನಿ. ಇಲ್ಲಿ ನೀವು ನೋಡ್ಬೋದು ಎಷ್ಟು ಚಂದವಾಗಿ ಕಾಣ್ತಿದ್ದಾಳೆ ಲಕ್ಷ್ಮಿ ಅಂತ. ಸೊ ಇದಾಗಿತ್ತು ಇವತ್ತಿನ ಪುಟ್ಟ ವ್ಲಾಗ್. ಸೊ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Until then, bye.